ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಬೆಂಗಳೂರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಶಿವಮೊಗ್ಗ ಸಾಮಾಜಿಕ ಪರಿಶೋಧನಾ ಘಟಕ ಜಿಲ್ಲೆ ಸಮಗ್ರ ಶಿಕ್ಷಣ ಯೋಜನೆಯಿಂದ ಶಾಲಾ ಹಂತದ ಸಾಮಾಜಿಕ ಪರಿಶೋಧನಾ ವರದಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯಕ್ರಮದ ವ್ಯವಸ್ಥಾಪಕರಾದ ಬಿಂದೂರವರು ಮಾತನಾಡಿ,
ರಾಜ್ಯಾದ್ಯಂತವಾಗಿ ಒಂದೇ ನಡೆಸ್ತಾ ಇದ್ದೀವಿ ಇದನ್ನ. ಸಮಗ್ರ ಶಿಕ್ಷಣ ಅಂತಂದ್ರೆ ಏನ್? ಸಮಗ್ರ ಶಿಕ್ಷಣ ಯಾವ ಒಂದು ಕೂಲಿಗೆ ಹೋಗೋ ಒಬ್ಬ ಮಗು ಅಲ್ಲಿ ಶಿಕ್ಷಣದಿಂದ ವಂಚಿತರಾಗಬಾರದು. ಅವರಿಗೆ ಅದರಿಂದ ಒಂದು ಇರ್ಬೋದು, ಶೂ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಪಠ್ಯಪುಸ್ತಕಗಳಿರ್ಬೋದು, ಇದೆಲ್ಲ ಕೊಟ್ಟು ಆ ಸಮಗ್ರ ಶಿಕ್ಷಣ ಅಭಿಯಾನದಲ್ಲಿ ಒಂದು ಮಗು, ಎಲ್ಲ ಮಗುಗೂ ಒಂದು ಶಿಕ್ಷಣವನ್ನು ಪಡೆದೇ ಸಮಗ್ರ ಶಿಕ್ಷಣ ಅಭಿಯಾನವನ್ನು ಸರ್ಕಾರ ಜಾರಿಗೆ ತಂತು. ಹಾಗೆಯೇ ಪೋಷಣ ಅಭಿಯಾನ ಅನ್ನೋದು ಮಕ್ಕಳು ಮತ್ತೆ ಊಟ ಇಲ್ಲದೆ ಕೂಲಿ ಕೆಲಸಕ್ಕೆ ಯಾವ ಮಕ್ಕಳು ಕರ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ ಮಕ್ಕಳನ್ನು ಒಂದು ಮಧ್ಯಾಹ್ನದಲ್ಲಿ ಬಿಸಿ ಊಟದ ವ್ಯವಸ್ಥೆ ಮಾಡಿದ್ರೆ ಮಕ್ಕಳು ಸ್ಕೂಲ್ಗಳಿಗೆ ಬರ್ತಾರೆ, ಅವರಿಗೆ ಒಂದು ಶಿಕ್ಷಣದ ವ್ಯವಸ್ಥೆ ಸಿಗತ್ತೆ ಅಂತ ಹೇಳಿ ಪೋಷಣ ಅಭಿಯಾನದಲ್ಲಿ ಏನು ಮಕ್ಕಳಿಗೆ ಬಿಸಿ ಊಟದ ವ್ಯವಸ್ಥೆಯನ್ನು ಸರ್ಕಾರದಿಂದ ಬಂತು. ಪೋಷಣ ಅಭಿಯಾನ ಹಾಗೂ ಸಮಗ್ರ ಶಿಕ್ಷಣ ಅಭಿಯಾನವನ್ನ ಅದು ಹೇಗೆ ಇಂಪ್ಲಿಮೆಂಟ್ ಮಾಡ್ಬೋದು ಅಥವಾ ಅದರ ಅಂಶಗಳನ್ನ ಮುಂದೆ ತಗೊಂಡ್ಬರ್ಬೋದು ಅಂತ ಹೇಳಿ ಅವೆರಡನ್ನೂ ಒಂದು ಸಾಮಾಜಿಕ ಪರಿಶೋಧನೆ ಅಂತ ಮಾಡಿ ಮಾಡಿ ಅಂತ ಹೇಳಿ ನಮಗೆ ಸಾಮಾಜಿಕ ಪರಿಶೋಧನೆಯನ್ನ ಮಾಡ್ತಾ ಇದ್ದೀವಿ ಅದನ್ನ. ಆ ಸಾಮಾಜಿಕ ಪರಿಶೋಧನೆಯಲ್ಲಿ ಏನು ಈಗ ನಾವು 4 ದಿವಸದಿಂದ ನಾವು ಕಡತಗಳ ಇಲ್ಲಿ ಏನಂದ್ರೆ ನಾವೇ ಮಕ್ಕಳುಗಳನ್ನ 3 ದಿವಸ ರಜೆ ಇದ್ರೂ ನಾವು ಮನೆಗಳ ಭೇಟಿ ನೀಡಿ ಮಕ್ಕಳ ಒಂದು ಅಭಿಪ್ರಾಯಗಳನ್ನ, ಪೋಷಕರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿ, ಮಕ್ಕಳು ಏನು ಸ್ಕೂಲ್ಗಳಿಗೆ ಬರಕ್ಕೆ ಇಲ್ಲಿ ಇಷ್ಟಪಡ್ತಾರೋ ಇಲ್ಲೋ ಅಥವಾ ಅವ್ರಿಗೆ ಏನಾದ್ರು ನ್ಯೂನತೆಗಳಿದಾವ ಅಂತ ಹೇಳಿ ನಾವು ಒಂದು ವರದಿಯಲ್ಲಿ ತೋರಿಸಿದೀವಿ. ಹಾಗೆ ಪೋಷಣ ಅಭಿಯಾನದಲ್ಲಿ ಮಕ್ಕಳು ಕೈ ತೊಳೆಯಕ್ಕೆ ನೀರು ಇಟ್ಟಿದಾರೋ ಇಲ್ಲ, ಅವರಿಗೆ ಮಕ್ಕಳಿಗೆ ಸೋಪ್ ಇಟ್ಟಿದಾರೋ ಇಲ್ಲ, ತುಂಬಾ ನಮಗೊಂದು 300 ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಆ ಪ್ರಶ್ನೆಗಳ ಅಡಿಯಲ್ಲಿ ನಾವು ವರದಿಯನ್ನ ಮಂಡನೆ ಮಾಡಿ ಅದನ್ನು ನಿಮ್ಮ ಮುಂದೆ ಇಡೋದಕ್ಕೆ ಸಾಮಾಜಿಕ ಪರಿಶೋಧನೆ ಒಂದು ಸಭೆಯನ್ನ ಇವತ್ತು ಇಟ್ಕೊಂಡಿದ್ದೀವಿ. ಈಗ ವರದಿ ಮಂಡನೆಯನ್ನು ನಮ್ಮ ಗ್ರಾಮ ಸಭೆಗಳಲ್ಲಿ ಮಾಡ್ತಾರೆ. ನಾವು 3 ದಿವಸದಿಂದ ಏನು ಶಾಲೆಯಲ್ಲಿ ಏನ್ ಕಂಡ್ಕೊಂಡಿದೀವಿ ಅನ್ನೋದನ್ನ ವರದಿ ಮಂಡನೆ ನಮ್ಮ ಗ್ರಾಮ ಸಭೆಗಳಲ್ಲಿ.
ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಗಜೇಂದ್ರ ಮಾತನಾಡುತ್ತಾ,
ಈ ಇಂಥ ಸಭೆಗಳಿಗೆ ಆದಷ್ಟು ಪೋಷಕರು, ಆಮೇಲೆ SDMC ಸದಸ್ಯರು ಸಿಕ್ಕಾಗ ಈಗ 17-18 ಜನ ಇದ್ದಾರೆ. ಬರ್ತಾ ಇರೋದು ಮಾತ್ರ ಬೆರಳೆಣಿಕೆ ಅಷ್ಟೇ. ಯಾಕಂದ್ರೆ ಈ ಕುಂದುಕೊರತೆಗಳನ್ನ ಏನಾಗಿದೆ, ಏನು ಬಿಟ್ಟಿದೆ ಅಂತ ನೋಡೋಂತ ಅವ್ರು ಬರ್ಬೇಕಿತ್ತು. ಯಾಕಂದ್ರೆ ಈಗ 800 ಮಕ್ಕಳಿಗೆ ನೀವು ಪ್ರತಿನಿಧಿಯಾಗಿದ್ದೀರಿ. 800 ಮಕ್ಕಳ ಪ್ರತಿನಿಧಿಯಾಗಿ ಇಲ್ಲಿ ಏನು ನಡೀತಿದೆ, ಏನು ಆಡಿಟ್ ಅಂದ್ರೆ ಏನು ಹುಡುಗಾಟದಲ್ಲ ಅದು. ಏನು ಕುಂದುಕೊರತೆ ಇದೆ, ಏನು ಬೇಕು, ಮುಂದಿನ ದಿನಗಳಲ್ಲಿ ಏನು ಮಾಡ್ಬೇಕನ್ನೋದಕ್ಕೆ ಚರ್ಚೆ ಮಾಡೋಕ್ಕೋಸ್ಕರನಾರು SDMC ಬರಬೇಕು. ಹಾಗೂ ಪೋಷಕರು ಅಷ್ಟೇನೆ. 800 ಮಕ್ಕಳು ಅಂದ್ರೆ 400 ಮಕ್ಕಳು ಪೋಷಕರು ಅಂದ್ರೆ 10% ಅಂದ್ರೆ ಒಂದು ಹೆಚ್ಚು ಕಮ್ಮಿ ಒಂದು 100 ಜನ ಬರ್ಬೇಕಿತ್ತಿಲ್ಲ. ಆಲ್ರೆಡಿ ಇರೋದು ಬೆರಳೆಣಿಕೆ ಅಷ್ಟು ಮಾತ್ರ ಇದ್ದೀರಿ. ಮುಂದಿನ ದಿನಗಳಲ್ಲಿ ಇಂಥ ಸಭೆಗಳಿಗೆ ಸರ್ ಜನತೆ ತಿಳಿಸಿ ನೀವು ಬರಂಗ್ ಮಾಡಬೇಕು. ಮತ್ತು ನೀವು ಆಡಿಟ್ ಮಾಡೋ ಟೈಮಲ್ಲಿ
ನೋಡಲ್ ಅಧಿಕಾರಿಗಳಾಗಿ ಆಗಮಿಸಿದ ಹನೀಫ್ನವರು ಮಾತನಾಡುತ್ತಾ,
ಮಾರ್ಕೆಟ್ ಸಮಸ್ಯೆಗಳನ್ನ ಸರ್ಕಾರ ಮಟ್ಟದಲ್ಲಿ ಬಗೆಹರಿಸಬೇಕಾಗುತ್ತೆ. ಮುಖ್ಯವಾಗಿ ಪ್ರತಿ ಮನೆಯಿಂದ ಭೇಟಿ ನೀವು ಇಡೀ ಇನ್ನು ಮುಂದೆ ಏನೇ ಬಂದರೂ ನೀವು ಟೀಮ್ನವರು, ನೀವು ಹಳ್ಳಿಗಳ ಕಡೆಯಲ್ಲಿ ಅಡೂರು ಈ ಕಡೆ ತುಂಬಾ ಇದೆ.
ಇಲ್ಲ, ಮಳೆ ಇತ್ತಲ್ಲ ಸರ್, ತುಂಬಾ ಮಳೆ, 3-4 ದಿವಸ ಸಿಕ್ಕಾಪಟ್ಟೆ ಮಳೆ.
ಇದನ್ನ ಮುಂದಿನ ದಿನಗಳಲ್ಲಿ ಇದನ್ನ ಸ್ವಲ್ಪ ಹೋಗ್ಬೇಕು.
ಟೀಚರ್ಸ್ ಕರ್ಕೊಂಡು ಹೋಗಕ್ಕಾಗ ಆಗುತ್ತಲ್ಲ ಸರ್. ಸರಿ.
ಯಾಕಂದ್ರೆ ಇಲ್ಲಿ ನಾವು ದಾಸಕೊಪ್ಪ, ಮಲಂದೂರು ಈ ಕಡೆ ಎಲ್ಲ ಕಾಮನ್ ಆಗಿ ಇದನ್ನ ಸಾರಿಗೆ ವ್ಯವಸ್ಥೆ ಚೆನ್ನಾಗಿದೆ. ನಾವು ಇಲ್ಲಿಂದ ಹಿಂಗಡೆಯಿಂದ ಬರ್ತಿದ್ವಿ ಮೂಲತಃ ಕಾಡು. ಈಗ ಆ ಕಡೆ ಹಾಗಲ್ಲ. ನೀವು ಹೆಬ್ಬಗೋಡಿ ಕಡೆ ಎಲ್ಲ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಸುರಂಗ ಮಾತ್ರ ನೀರು ಹೋಗಲೇ ಇಲ್ಲ ಅಂತ, ಜನನೇ ಹೋಗಲ್ಲ.
ನಿನ್ನೆ ಅಷ್ಟೇ ಹತ್ತರ ನೋಡೋಕ್ ಹೋಗಿದ್ದೀವಲ್ಲ ಸರ್.
ಏನಣ್ಣ ಅಂತ ಕಡೆ ಹೋಗೋಕ್ಕಾಗುತ್ತೆ. ಸಮಸ್ಯೆಗಳನ್ನ ಸರ್ಕಾರ ಮಟ್ಟದಲ್ಲಿ ಗಮನ ಸೆಳೆಯೋದಕ್ಕೆ ಕೆಲಸವನ್ನು ಮಾಡಬೇಕು. ವಿಶೇಷವಾಗಿ ML ಸಾಹೇಬರು ಈಗ ಲಂಡನ್ನಿಂದ ಇದ್ದಾರೆ. ಅವರು ಈಗ PC ತಗೊಳ್ತಾರೆ ಎರಡೂವರೆಗೆ. ಅಲ್ಲಿ ಕೆಲವು ವಿಚಾರಗಳನ್ನ ಗಮನ ಸೆಳೆದ್ರೆ ಸರ್ ಹಿಂಗಿದೆ ಅಂತ ಹೇಳಿದ್ರೆ ಅವರು ಒಪ್ಕೊಳ್ತಾರೆ. ಮತ್ತೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಸಹ ಬಂದಿದ್ದಾಗ ನಮ್ಮ BO ಇರ್ತಾರೆ, ಪರಶುರಾಮ್ ಅವರು, ಅವ್ರಿಗೆ ಹೇಳ್ತೀವಿ. ಮತ್ತೆ BDP ಆಫೀಸ್ನವರು ಬರ್ತಾರೆ ಈಗ, ಅವರಿಗೆ ಮಾಹಿತಿಗಳನ್ನ ಕೊಡ್ತೀವಿ. ಶಿಕ್ಷಕರ ಕೊರತೆ ನನ್ನ ಲೆಕ್ಕದಲ್ಲಿ ಅಲಂಕೃತದಲ್ಲಿ ಇರೋ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಇರೋ ಡೀನ್ಗಳೆಲ್ಲ ಪೋಸ್ಟ್ಗಳು ತುಂಬಿದೆ ಬಹುಶಃ.
ಹೈಸ್ಕೂಲ್ ಇದೆ, ಪ್ರೈಮರಿಯಲ್ಲಿ ಖಾಲಿ.
ಪ್ರೈಮರಿಯಲ್ಲಿ ಬಹುಶಃ ಈಗ ಟ್ರಾನ್ಸ್ಫರ್ ಆದಾಗ ಈಗ ಬರೋದು. ಯಾಕಂದ್ರೆ ಇಂಥ ಸ್ಕೂಲನ್ನು ಯಾರು ಬಿಟ್ಕೊಡಕ್ಕೆ ಇಷ್ಟಪಡೋದಿಲ್ಲ. ಟ್ರಾನ್ಸ್ಫರ್ ಸಿಕ್ಕಿದ್ರೆ ಫಸ್ಟ್ ತಗೊಳ್ಳೋದು.
ಟ್ರಾನ್ಸ್ಫರ್ ತಗೊಳಕ್ ವೇಕೆನ್ಸಿ ತೋರ್ಸಲ್ಲ ಅವರು.
ವೇಕೆನ್ಸಿ ತೋರಿಸಲ್ಲ ಇದು, ಅದು ಸಮಸ್ಯೆ. ಬಟ್ ನೋಡೋಣ, ಅದನ್ನ ಪ್ರಶ್ನೆ ಸರ್ ಹತ್ರ ಮಾತಾಡ್ತೀವಿ. ಮತ್ತೆ ನೀರಿನ ವ್ಯವಸ್ಥೆಯನ್ನು ನಮ್ಮ ಗಜೇಂದ್ರ ಅವರು ಇದ್ದಾರೆ ಸದಸ್ಯರು. ಬಹುಶಃ ನಾನು ಆ CS ಸಾಹೇಬ್ ಬಂದಾಗ ಅವ್ರ ಜೊತೆ ನಾನು ಇದ್ದೆ. ನಾನು ತಾಲೂಕಿಂದ ಬಂದಿದ್ದೆ. ಬಂದಾಗ ನಾ ಈ ನೀರಿನ ಸಮಸ್ಯೆ ಬಂದಾಗ ತಕ್ಷಣ ಮೋಟರ್ ವ್ಯವಸ್ಥೆಯನ್ನು JJM ನೀರು ಕೊಡಿ ಅಂತ ವ್ಯವಸ್ಥೆ ಮಾಡಿದ್ವಿ. ಆಗ ಅವ್ರು ನಮ್ಮ ಈ ಯುವ ಸರ್ ಇದ್ದಾರೆ, ಅವರು AW ಅವರೇ JJM ನೋಡ್ಕೊಳ್ತಾ ಇದ್ರು. ಅವ್ರು ತಕ್ಷಣ ಬೋರ್ ವ್ಯವಸ್ಥೆ ಮಾಡಿದ್ರು. ಬಹುಶಃ 1 ಇಂಚ್ ನೀರು ಬಂದ ಬೋರ್ ಹೋಗಿರ್ಬೋದು. ಇದ್ರ ಬಗ್ಗೆ ಈಗ ಮೋಟರ್ ಬೋರ್ವೆಲ್ನ ಮಾಡ್ತಾರೆ ಅವರು. ನಮ್ಮ ಗಜೇಂದ್ರ ಹೇಳಿ ಬೋರ್ವೆಲ್ ಮಾತಾಡಿಸಿ ಮಾಡ್ತಾರೆ.
ಅಲ್ಲ, ಮೊನ್ನೆ ಹೇಳಿದಾರೆ, ಸಂಪ್ ಹೇಳಿದಾರೆ 10,000.
ಸಂಪು MLA ಸಾಹೇಬರು ಇಡೀ ಶಾಲೆಗಳಿಗೆ ಸಾಹೇಬರು ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಡ್ತಾರೆ. ಬಹುಶಃ ಯಾವುದೇ ಹಂತದಲ್ಲೂ ಯಾವುದೊಂದು ವ್ಯವಸ್ಥೆ ಮಾಡಿಕೊಟ್ಟು, ಅದು ವಿಶೇಷವಾಗಿ ನೂರಾರು ಮಕ್ಕಳು ಓದುವಂಥ ಶಾಲೆಗಳಿಗೆ ಬೇಸಿಕ್ ನೀಡ್ಸ್, ಕುಡಿಯೋ ನೀರು ಬೇಸಿಕ್ ನೀಡ್ಸ್, ಮತ್ತೆ ಅಡುಗೆಗೆ ನೀರು ಮತ್ತೆ ಶುದ್ಧವಾದ ನೀರೇ ಬೇಕಾಗುತ್ತೆ. ಅದನ್ನ ವ್ಯವಸ್ಥೆ ಮಾಡಿಕೊಟ್ಟೆ ಕೊಡ್ತಾರೆ. ಇನ್ನು ಕೆಲವು ವಿಚಾರಗಳನ್ನ ನೀವು ಹೇಳಿದ್ರಿ, ಅದನ್ನೆಲ್ಲವನ್ನು ನಾವು ಇವತ್ತಿನ ರೆಸಲ್ಯೂಷನ್ ಅಲ್ಲಿ ಸೇರಿಸ್ಕೊಂಡು ಆ ಕಾಪಿಯನ್ನ ಶಾಲೆ ತಲುಪಿಸ್ತೀವಿ. ಶಾಲೆ ತಲುಪಿಸಿ ಸಂಬಂಧಪಟ್ಟ ಜಿಲ್ಲಾ ಪಂಚಾಯತ್ ಕಳಿಸ್ತೀವಿ. ಕಳಿಸಿದಾಗ ಒಂದು ಕಾಪಿಯನ್ನು ಶಾಲೆ ಕಳಿಸಿದಾಗ ನಿಮ್ಮ SDMC ಅಧ್ಯಕ್ಷರು, ನಿಮ್ಮ ಉಪಾಧ್ಯಕ್ಷರು ಇರ್ತಾರೆ, ಉಪಾಧ್ಯಕ್ಷರ ಜೊತೆಯಲ್ಲಿ ಸೇರಿಕೊಂಡು ಅದನ್ನ ಫಾಲೋ ಅಪ್ ಮಾಡುವಂಥ ಕೆಲಸ ಮಾಡಿ ನಮ್ಮಿಂದ ಏನು ಸಹಾಯ ಆಗುತ್ತೆ ಅದು ಖಂಡಿತ ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಕೆಪಿಎಸ್ಸಿ ಶಾಲೆಯ ಉಪ ಪ್ರಾಂಶುಪಾಲರಾದ ಈಶ್ವರಪ್ಪ ಹಾಗೂ ಎಸ್ಡಿಎಂಸಿಯ ಉಪಾಧ್ಯಕ್ಷರಾದ ರಾಮಚಂದ್ರಪ್ಪ ಹಾಗೂ ಸದಸ್ಯರು ಮತ್ತು ಪೋಷಕರು ಹಾಜರಿದ್ದರು.